MUDA ಪ್ರಕರಣದಲ್ಲಿ CM Siddaramaiah ಅವರಿಗೆ ಸದ್ಯಕ್ಕೆ ಬಿಗ್ ರಿಲೀಫ್ ಅಂತೂ ಸಿಕ್ಕಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಧು ಬಂಗಾರಪ್ಪನವರು ಕೂಡ ಮಾತನಾಡಿದ್ದಾರೆ. MUDA ಪ್ರಕರಣದಲ್ಲಿ ಸಿಎಂಗೆ ಬಿಗ್ ರಿಲೀಫ್ ವಿಚಾರವಾಗಿ ಮಾತನಾಡಿದರು. ಅನಾವಶ್ಯಕ ಕೇಸ್ ಜೊತೆಗೆ ತೀರ್ಪು ಕೊಟ್ಟ ಮೇಲೆ ಮುಗಿತಲ್ಲ, ಇನ್ನೇನಿದೆ ನಮ್ದು ಮಾತನಾಡೋದು ಅಂತ ಹೇಳಿದ್ರು. ದಾವಣಗೆರೆ ಹುಚ್ಚಂಗಿಪುರದಲ್ಲಿ ಮಧು ಬಂಗಾರಪ್ಪ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಸಿಬಿಐಗೆ ಕೊಡುವ ಅವಶ್ಯಕತೆ ಇಲ್ಲ, ಬೇರೆ ಬೇರೆ ತನಿಖೆ ಕಾನೂನುಬದ್ಧವಾಗಿ ನಡೆಯಲಿದೆ. ಸೊ ಯಾವುದೇ ಕೋರ್ಟ್ಗೆ ಹೋಗಲು ಯಾರಿಗಾದರೂ ಕೂಡ ಅವಕಾಶ ಇರುತ್ತೆ, ಹಂಗೆ ಅವರು ಮಾಡಿದ್ದಾರೆ. ಆದರೆ ಇಲ್ಲಿ ಪಾರದರ್ಶಕವಾಗಿ ತನಿಖೆ ಆಗ್ತಾ ಇದೆ. ಸೊ ಹಂಗಾಗಿ ಸಿಬಿಐ ಅವಶ್ಯಕತೆ ಏನಿದೆ ಅಂತ ಮಧು ಬಂಗಾರಪ್ಪ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕಾನೂನು ಯಾರ್ಯಾರು ಏನೇನು ಬೇಕು ಮತ್ತೆ ಆಯ್ತಲ್ಲ, ಇನ್ನೇನು ಬೇಕು ನಿಮಗೆ? ಅಲ್ಲ, ಅವ್ರು ತೀರ್ಪು ಕೊಟ್ಟಿದಾರಲ್ಲ. ನೋಡ್ರಿ, ಈ ದೇಶದೊಳಗೆ ಕಾನೂನು ಯಾರ್ಯಾರು ಏನೇನು ಬೇಕೋ ಸುಪ್ರೀಂ ಕೋರ್ಟ್ ಹೋಗ್ಬೇಕೋ ಹೋಗ್ಬೇಡ್ರಿ ಅಂತ ಹೇಳೋದಕ್ಕಲ್ಲ. ಇದು ಅನ್ನೆಸೆಸರಿಯಾಗಿ ರೇಕಪ್ ಆಗಿರ್ತಕ್ಕಂಥ ವಿಚಾರ. 13-14 ವರ್ಷದ ಹಿಂದಿಂದ ತಗೊಂಡ್ರೆ ಯಾರು ಇದನ್ನ ಕಾಂಗ್ರೆಸ್ ತಗೊಳ್ತಾರೆ ಹೇಳಿ? ಇದು ಲೋಕಾಯುಕ್ತರು ಅದು ನೋಡಿಬಿಟ್ಟು ಹೈಕೋರ್ಟಲ್ಲೂ ಕೂಡ ಇವತ್ತು ಅದನ್ನು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಇದನ್ನು CBI ಕೊಡೋದು ನೆಸೆಸಿಟಿ ಇಲ್ಲ ಅಂತ. ಕಾನೂನು ಏನಿದೆ, ಇನ್ನು ಬೇರೆ ಬೇರೆ ತನಿಖೆಗಳೇನು ಅದು ಕಾನೂನುಬದ್ಧವಾಗಿ ನಡೀತವೆ. ಮತ್ತೆ ಆಯ್ತಲ್ಲ, ಇನ್ನೇನು ಬೇಕು ನಿಮಗೆ? ಅಲ್ಲ, ಅವ್ರು ತೀರ್ಪು ಕೊಟ್ಟಿದಾರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.